ಇವರು ಪೇಜಾವರ ಸ್ವಾಮಿಗಳ ಸಕೊಂಡು ಮಠಾಧೀಶರು ರಾಜ್ಯಪಾಲರಿಗೆ ದೂರನ್ನು ಕೊಟ್ಟಿದ್ದಾರೆ. ಏನ್ ಸರ್ ಅದು ಸಾಧ್ಯತೆ ಉಂಟಾ?
ಅದು ವೈಯಕ್ತಿಕ ಹೇಳಿಕೆ, ಅದಕ್ಕೂ ಹೆಚ್ಚು ಗಮನ ಕೊಡದ ಅವಶ್ಯಕತೆ ಇಲ್ಲ. ಅಷ್ಟಕ್ಕೆ ಅವರ ವೈಯಕ್ತಿಕ ವಿಚಾರ ಅದು, ಅದಕ್ಕೂ ಬಹಳ ಮಹತ್ವ ಕೊಡೋದ ವಿಚಾರ ಇಲ್ಲ. ಬದಲಾವಣೆ ಅಸಾಧ್ಯ.
ಸರ್, ಕೆಲವು ಸಚಿವರುಗಳಿಗೆ ಈಗ ಏನು ರಿವ್ಯೂ ಮಾಡ್ತಿದ್ದಾರೆ, ಸಚಿವರನ್ನ ಬದಲಾವಣೆ ಮಾಡಬೇಕು ಅಂತ ಚರ್ಚೆ ಪಾರ್ಟಿ ಹಂತದಲ್ಲಿ ನಡೀತದೆ ಸರ್.
ಅದು ಗೊತ್ತಿಲ್ಲ, ನಾವು ಪೇಪರ್ ಅಲ್ಲಿ ನೋಡಿದ್ವಿ ಇವತ್ತು. ಅವ್ರ ಕಾರ್ಡ್ ನೋಡ್ತಿದ್ರ ಅಂತ. ಸೊ ಯಾರು ಏನು Performance card ನೋಡ್ತಿದ್ರಂತೆ.
Performance card, ration card sir.
ಅಲ್ಲ, DCM ಅವರು ಒಂದು ಭಾಷಣದಲ್ಲಿ ಒಂದು ಮಾತು ಹೇಳಿದ್ರು ಸರ್. ಈಗ ಅವ್ರು ಹೇಳ್ತಾ ಇದ್ರು, ಈಗ ಕೆಲವು ಸಚಿವರಿಗೂ ಕೂಡ ಈ ತರದ ಅವಧಿ ಕೊಟ್ಟು ಬಿಟ್ಟಿದೀವಿ ಅಂತ ಹೇಳ್ತಾ ಇದ್ದಾರೆ.
ಏನಂತ ಇಲ್ಲ, ಅದ್ ನಮಗ್ ಗೊತ್ತಿಲ್ಲ. ಅದು ಏನಿದ್ರು ಹೈಕಮಾಂಡ್ ಅಲ್ಲಿ ಚರ್ಚೆ ಆಗಿರ್ಬೋದು. ನಮಗ್ ಯಾರಿಗೆ ಏನ್ ಟೈಮ್ ಕೊಟ್ಟಾರ, ಎಷ್ಟು ಅವಧಿ ಇದೆ, ಅವ್ರು ಎಷ್ಟು ದಿವಸ ಇರ್ತಾರ ಅದ್ ನಮಗ್ ಗೊತ್ತಿಲ್ಲ. ಇರುವವರೆಗೆ ಎಲ್ಲಾರು ಇರ್ತಾರ ಅಷ್ಟೇ. ಇದ್ ಮಾಡ್ಬೇಕು, ಇಲ್ಲಾಂದ್ರೆ ಬದಲಾವಣೆ ಮಾಡಿದ್ರೆ ಅದು ಹೈಕಮಾಂಡ್ ನಿರ್ಧಾರ ಅಷ್ಟೇ.
ಸರ್, ಈಗ ನೀವು ಸಿಎಂ ರೇಸ್ನಲ್ಲಿದ್ದೀರಿ, ಕೆಪಿಸಿಸಿ ಅಧ್ಯಕ್ಷರಾಗಿ ಅಂತೇಳಿ ಅಲ್ಲಿ ಹೈಕಮಾಂಡ್ ಇಂದ ಡಿಮ್ಯಾಂಡ್ ಇದೆ.
ತಮಗೆ ಅಪ್ರೋಚ್ ಆಗಿದೆಯಾ ಸರ್?
ಇಲ್ಲ ಇಲ್ಲ, ಇನ್ನು ಡಿಮಾಂಡ್ ಇಲ್ಲ. ಇನ್ನು ಮುಂದೆ ಅವಕಾಶ ಬಂದಾಗ ನೋಡೋಣ. ಈಗಂತೂ
ಸರ್,
ಅದೇನೋ ಸಂದೇಶ ಅಂದ್ರಲ್ಲ, ಏನ್
ಇಲ್ಲ.
ಈಗ ಆಕಾಂಕ್ಷಿ ಆಗಿದ್ದೀರಾ ಸರ್?
ಸರ್ ಅದು?
ಇಲ್ಲ ಇಲ್ಲ ಅಂತ ಹೇಳಿದ್ರಲ್ಲ, ಈಗಲ್ಲ ಹೇಳಿದ್ವಲ್ಲ, ಈಗಲ್ಲ ಹೇಳಿದೀವಿ, ಇಲ್ಲ ಅಂತ ಹೇಳಿದೀವಿ.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನ.
ಅಲ್ಲ, ಡೆಲ್ಲಿಗೆ ಹೋಗ್ತಿದ್ದೀರಾ ಅಂತ ಹೇಳಿದ್ರು.
ಇಲ್ಲ ಇಲ್ಲ, ನಾವಾದ್ರೂ ಬೇರೆ ಕೆಲಸ ಇದೆ, ಹೋಗ್ತೀವಿ. ಮತ್ತೆ ನೀವೇನು ಹೋದ್ ಮತ್ತೆ ಅದೇ ಮತ್ತೆ ಅಧ್ಯಕ್ಷ ಹೋದ್ರು.
ಹೈಕಮಾಂಡ್
ನಿಮ್ಗೇನೋ ಸಂದೇಶ ಅಂದ್ರಲ್ಲ, ಏನ್ ಸರ್ ಅದು?
Sir, Kharge ಅವರು ಈಶ್ವರ್ ಖಂಡ್ರೆ ಅವರು ಕರೆಸಿ ಮತ್ತೆ ಬೇರೆಯವ್ರ ಚರ್ಚೆ ಮಾಡಿದ್ದಾರೆ, ಬದಲಾವಣೆ ಮಾಡ್ಬೇಕು ಅಂತಿದೆ ಅಂತ
ನಿಮ್ಗೇನೋ ಸಂದೇಶ ಅದೇನೋ ಸಂದೇಶ ಅಂದ್ರಲ್ಲ, ಆ ಮೇಘ ಸಂದೇಶ ಏನು?
ಯಾವ ಸಂದೇಶನೂ ಇಲ್ಲ, ಏನಿಲ್ಲ. ಹಂಗೆ ಹೋಗ್ತಾ ಇದೀವಿ ಡೆಲ್ಲಿಗೆ. ಹೋಗಿಲ್ಲ, ಬಹಳ ಆಯ್ತು ಹೋಗಿಲ್ಲ, ಮತ್ತೆ ಹೋಗಿ ಬರ್ತೀವಿ ಅಷ್ಟೇ.
ಸರ್.
ನಾಳೆ ಹೋಗ್ತಿದ್ರ ಸರ್?
ಇಲ್ಲ, ಇನ್ನೊಂದು ವಾರ ಬಿಟ್ಟು ಹೋಗ್ತೀವಿ.
ಈ ವಿಷಯ ಚರ್ಚೆಯನ್ನು ಬಂದು ಸರ್, ತಾವು ಏನು ಹೇಳ್ತೀರಾ ಸರ್? ಖರ್ಗೆ ಅವ್ರು ಭೇಟಿ ಮಾಡಿ ಏನೋ ಹೇಳ್ತೀರಾ?
ಏನ್ ಚರ್ಚೆ ಎಲ್ಲ ಇದೆ, ಇಲಾಖೆ ಇದೆ ಇದೆ ಇಲ್ಲೇ ಇದನ್ನೇ ನಿಭಾಯಿಸ್ತು ಅಷ್ಟೇ ಸಾಕು. ಮುಂದೆ ನೋಡೋಣ.
ಅಲ್ಲ, ಇಲಾಖೆ ಜೊತೆಗೆ ಅದನ್ನು ಕೊಡ್ತೀವಿ ಅಂದ್ರೆ.
ಅದು ಈ ಸದ್ಯ ಪ್ರಸ್ತಾವನೆ ಇಲ್ಲ, ಚರ್ಚೆ ಇಲ್ಲ. ಅದು ಬಂದಾಗ ಚರ್ಚೆ ಮಾಡೋಣ.
ಅಲ್ಲಿ ಹಿಂದೆ ಹತ್ರ ಬಂದಾಗ ಈಶ್ವರ್ ಖಂಡ್ರೆ ಅವರು ಸಚಿವ ಸ್ಥಾನ ಮತ್ತೆ ಅಧ್ಯಕ್ಷ ಸ್ಥಾನ ಎರಡೂ ಬೇಕು ಅಂತ ಹೇಳಿದ್ರೆ ತಾವೇನ ಹತ್ರ ಡಿಮ್ಯಾಂಡ್ ಇದೆ ಸರ್ ತಮ್ದೇನಾದ್ರು?
ನಮ್ದು ಯಾವುದೇ ಡಿಮಾಂಡ್ ಇಲ್ಲ. ಈಗಿದ್ದೀವಿ ನಾವು, ತೃಪ್ತಿ ಇದೆ, ಎಷ್ಟೇ ಆರಾಮಾಗಿದ್ದೀವಿ, ಕೆಲಸ ಮಾಡ್ತೀವಿ.
ಸರ್, ಸಂವಿಧಾನಕ್ಕೆ ಸಂಬಂಧಿಸಿದಂತೆ ನಿಮ್ಮ ಉದ್ದೇಶ ಏನು ಸರ್?
ಸರಿ.
ಹೇಳಿದಿಲ್ಲ ಈಗಾಗಲೇ, ಅದಕ್ಕೆ ಬಹಳ ಮಾತು ಕೊಡೋದು ಅವಶ್ಯಕತೆ ಇಲ್ಲ. ಹೇಳಲಿಕ್ಕೆ ಅವರೆಲ್ಲ ಸ್ವತಂತ್ರ ಇದ್ದಾರೆ, ಹೇಳಿದ್ದಾರೆ. ಇದು ಏನು ಹೊಸದಲ್ಲ. ಸಂವಿಧಾನ ಬದಲಾವಣೆ ಬಿಜೆಪಿ ಸರ್ಕಾರದಲ್ಲಿ ಇದೇನು ಹೊಸದಲ್ಲ.
ಸರ್, ಸಂವಿಧಾನ ಸರ್ಕಾರಗಳ ಮೇಲೆ ಬದಲಾವಣೆ.
ಇರಪ್ಪ ಒಂದ್ ನಿಮಿಷ.
ಹೇಳಿದ್ದಾರೆ, ಅದಕ್ಕೆ ಹೆಚ್ಚು ಮಾತು ಕೊಡೋದು ಅವಶ್ಯಕತೆ ಇಲ್ಲ.